Akki rottiನ ಪ್ರತಿಯೊಬ್ಬರು ಮಾಡ್ತಾರೆ, ಆದರೆ ಕೆಲವೊಂದು ಕಂಪ್ಲೇಂಟ್ಸ್ಗಳು ಇದ್ದೇ ಇರತ್ತೆ. ರೊಟ್ಟಿ ಹರಿದೋಗತ್ತೆ, ಅಂಚು ಕರೆಕ್ಟಾಗಿ ಬರೋದಿಲ್ಲ, ಒಡೆದು ಹೋಗುತ್ತೆ, ಉಬ್ಬಿದ ರೊಟ್ಟಿ ಬರೋದಿಲ್ಲ. ನಾನು ಹೇಳುವಂಥ ಪರ್ಫೆಕ್ಟ್ ಆದ ಮೆಷರ್ಮೆಂಟಲ್ಲಿ ನೀವು ಅಕ್ಕಿ ರೊಟ್ಟಿ ಮಾಡಿದ್ರೆ ಉಬ್ಬುವಂತಹ ರುಚಿಯಾದಂತಹ ಅಕ್ಕಿ ರೊಟ್ಟಿನ ನೀವು ಮನೇಲೇ ಮಾಡ್ಕೊಬೋದು. Welcome to my channel Ruchi Yaana. ನಾನು ರೇಷ್ಮಾ ಪ್ರವೀಣ್. ಇಲ್ಲಿ ತನಕ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ರೊಟ್ಟಿ ಮಾಡೋಕ್ಕೆ ಪರ್ಫೆಕ್ಟ್ ಆದಂಥ ಮೆಷರ್ಮೆಂಟ್ ಬೇಕು. ಇಲ್ಲಿ ನಾನು 1 ಕಪ್ ಆಫ್ ವಾಟರ್ ತೊಗೊಂಡಿದ್ದೀನಿ. ಅದಕ್ಕೆ 1.5 ಕಪ್, 1.5 ಕಪ್ ಆಫ್ ನಾನು ರೈಸ್ ಫ್ಲೋರ್ ಅಥವಾ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದೇ ಮಾಡಲಿಕ್ಕೆ ದಪ್ಪ ತಳದಾದಂಥ ಪಾತ್ರೆ ಬೇಕು. ಈಗ ಪಾತ್ರೆಯನ್ನು ನಾನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಫ್ ವಾಟರನ್ನು ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀರು ಚೆನ್ನಾಗಿ ಕುದೀತಾ ಉಂಟು. ಈ ಸಮಯದಲ್ಲಿ ನಾನು ಹಿಟ್ಟನ್ನು ಹಾಕ್ಕೊತೀನಿ. ಈ ಹಿಟ್ಟು ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ಕೈ ಆಡೋಕ್ಕೆ ಹೋಗಬೇಡಿ. ಈ ಒಲೆ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೆರಡು ನಿಮಿಷ ಈ ನೀರು ಮೇಲುಕ್ ಬರೋ ತನಕ ಕಾಯಿರಿ. ಇದಾದ ನಂತರ ಇವಾಗ ಒಂದು ಸೌಟ್ ತಗೊಂಡು ಚೆನ್ನಾಗಿ ಒಂದು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಸಾಕು. ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಪ್ರತಿಯೊಂದು ರೊಟ್ಟಿ ಮಾಡೋಕ್ಕೂ ಅದರದ್ದೇ ಆದಂಥ ವಿಧಾನ ಇದೆ. ಜೋಳದ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ. ಆದರೆ ಈ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಸ್ವಲ್ಪ ಚೆನ್ನಾಗಿ ಹಿಟ್ಟು ಬೇಯಬೇಕು. ಅದಕ್ಕೋಸ್ಕರ ಕೈಯಾದ ನಂತರ ಲೋ ಫ್ಲೇಮಲ್ಲೇ ಒಂದು 3 ನಿಮಿಷ ಮುಚ್ಚಿಟ್ಬಿಡಿ. ಆ ಒಂದು ಹಿಟ್ಟು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅದಾದ ನಂತರ ಅಗಲವಾದಂಥ ಹರಿವಾಣ ಅಥವಾ ಪರಾತ ಅಂತ ತಗೊಂಡ್ಕೊಂಡು ಅದರಲ್ಲಿ ಹಿಟ್ಟನ್ನು ಚೆನ್ನಾಗಿ ಹರಡ್ಕೊಳ್ಳಿ. ಬಿಸಿ ಬಿಸಿ ಇರ್ಬೇಕಾದ್ರೆ ನಾವೊಂದು ಈ ಹಿಟ್ಟನ್ನು ನಾದ್ಕೊಂಡ್ಬಿಟ್ರೆ ಅಕ್ಕಿ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನಂತೂ ಈ ಥರ ಹರಡ್ಕೊಂಡ್ಬಿಟ್ಟು ವೇಟ್ ಮಾಡಲ್ಲ, ಒಂದು 2 ನಿಮಿಷ ಅಷ್ಟೇ ಅದನ್ನು ಹರಡ್ಕೊಂಡ್ಬಿಟ್ಟು ಬಿಸಿ ಬಿಸಿ ಇರ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮುಕ್ಸ್ಕೊತ ಚಿಮುಕ್ಸ್ಕೊತ ಅದನ್ನು ನೀಟಾಗಿ ನಾದ್ಕೊತಿದ್ದೀನಿ. ನಾನು ಆಲ್ರೆಡಿ ಅಗಲವಾದಂತಹ ಒಂದು ಹರಿವಾಣದಲ್ಲಿ ಇದನ್ನು ಆರು ಹಾಕ್ಕೊಂಡಿದ್ದೀನಿ. ಸೊ ಅಷ್ಟೇನು ಬಿಸಿ ಇರೋದಿಲ್ಲ ಕೈಗೆ. ಈ ನೀರು ಚಿಮಿಸ್ಕೊಂತ ನೀಟಾಗಿ ನಾದ್ಕೊಬೇಕು. ಇದು ನಾದೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಎಷ್ಟು ಚೆನ್ನಾಗಿ ಈ ಒಂದು ಹಿಟ್ಟನ್ನು ನಾದ್ಕೊತೀವೋ ಅಷ್ಟೇ ರುಚಿಯಾಗಿ ಅಷ್ಟೇ ಒಂದು ಪರ್ಫೆಕ್ಟ್ ವೇದಲ್ಲಿ ರೊಟ್ಟಿ ಬರುತ್ತೆ. ಸೊ ನಿಮ್ಮ ಮನೇಲಿ ಈ ಒಂದು ಅಕ್ಕಿ ರೊಟ್ಟಿ ಯಾವ್ದ್ಯಾವ್ದು ಥರ ಪಲ್ಯನ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ. ಈ ಅಕ್ಕಿ ರೊಟ್ಟಿ ವಿಡಿಯೋನ ಪಾರ್ಟ್ 1 ಮತ್ತು ಪಾರ್ಟ್ 2 ಆಗಿ ಡಿವೈಡ್ ಮಾಡಿದ್ದೀನಿ. ಪಾರ್ಟ್ 1 ತುಂಬ ಲಾಂಗ್ ಆಗಿರೋದ್ರಿಂದ ಅದನ್ನು ಅಕ್ಕಿ ರೊಟ್ಟಿ ಅಷ್ಟೇ ಮಾಡಿದ್ದೀನಿ. ಪಾರ್ಟ್ 2ದಲ್ಲಿ ನಾನು ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಬದನೆಕಾಯಿ ಎಣ್ಣೆಗಾಯಿ ಪಲ್ಯನ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನೆಕ್ಸ್ಟ್ ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಪಾರ್ಟ್ 2ದಲ್ಲಿ ಬದನೆಕಾಯಿ ಎಣ್ಣೆಗಾಯಿ ಲಾಗ್ ಬರುತ್ತೆ. ಸೊ ವೇಟ್ ಮಾಡ್ತಾ ಇರಿ. ಈಗ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಿಧಾನಕ್ಕೆ ಚೆನ್ನಾಗಿ ನಾನು ಈ ಅಕ್ಕಿ ಹಿಟ್ಟನ್ನು ನಾದ್ಕೊಂಬಿಟ್ಟು ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಹಿಟ್ಟನ್ನು ನಾದ್ಕೊಳ್ಳೋದಷ್ಟೇ ಅಲ್ಲ, ಇದನ್ನು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಈ ಉಂಡೆಗಳನ್ನೆಲ್ಲ ನಾದ್ಕೊಂಡು ನಾದ್ಕೊಂಡು ನಾವು ಕರೆಕ್ಟಾಗಿ ವೇದಲ್ಲಿ ಉಂಡೆಗಳನ್ನು ಕಟ್ಕೊಬೇಕು. ಈ ಥರ ಚೆನ್ನಾಗಿ ಉಂಡೆಗಳನ್ನ ಕಟ್ಕೊಂಡ್ರೆ ಯಾವುದೇ ಅಂಚು ಕೂಡ ಹರಿಯೋದಿಲ್ಲ, ಮತ್ತು ರೊಟ್ಟಿ ಕೂಡ ಹರಿಯೋದಿಲ್ಲ. ಮತ್ತು ಈ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಕೂಡ ಚೆನ್ನಾಗಿ ಉಬ್ಬು ಬರುತ್ತೆ. ನೋಡಿ, ಈ ಥರ ಯಾವುದೇ ಅಂಚು ಒಡೆದು ಹೋಗಿಲ್ಲ, ಮತ್ತು ಪರ್ಫೆಕ್ಟಾಗಿ ಬಂದುಂಟು. ಇದಾದ ನಂತರ ನಾವೊಂದು ಪ್ಲೇಟನ್ನು ಅದ್ರ ಮೇಲೆ ಮುಚ್ಚಬೇಕು. ಯಾಕಂತಂದರೆ ಆ ಒಂದು ಹಿಟ್ಟು ಭಾಳ ಸಮಯ ಹಾಗೆ ಗಾಳಿಯಲ್ಲಿ ಇಟ್ಬಿಟ್ರೆ ಅದು ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ, ರೊಟ್ಟಿ ಕೂಡ ಗಟ್ಟಿಯಾಗಿ ಬಂದ್ಬಿಡುತ್ತೆ. ಸೊ ಒಂದೊಂದೇ ಬೇಕಾದಾಗ ಒಂದೊಂದೇ ಒಂದೊಂದೇ ತೆಗೆದುಕೊಂಡು ನಾವು ರೊಟ್ಟಿಯನ್ನು ಮಾಡ್ಕೊಬೋದು. ಅದಕ್ಕೋಸ್ಕರ ಆ ಥರ ಮಾಡ್ತಾಯಿದ್ದೀನಿ. ಸೊ ಈಗ ಮಾಡಿಟ್ಕೊಂಡಿರೋಂತಹ ಉಂಡೆಗಳನ್ನು ತೊಗೊಂಡ್ಕೊಳ್ತಾ ಇದ್ದೀನಿ. ಇವಾಗ ಚಪಾತಿ ಮಣೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಈ ಉಂಡೆಗಳನ್ನು ಇಟ್ಕೊಂಡು ನೀಟಾಗಿ ಅದನ್ನು ನಾನು ಉಚ್ಕೊಳ್ತಾ ಇದ್ದೀನಿ ಅಥವಾ ಲಟ್ಟಿಸ್ಕೊತಾ ಇದ್ದೀನಿ. ಈ ಒಂದು ಉಂಡೆಗಳು ಕರೆಕ್ಟಾಗಿ ಬಂದಿರೋದ್ರಿಂದ ಯಾವುದೇ ಕಾರಣಕ್ಕೂ ಅಂಚು ಹರಿಯೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ನೀಟಾಗಿ ಇದನ್ನು ಲಟ್ಟಿಸ್ಕೊಬೇಕು ಅಷ್ಟೇ. ನಾವು ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೆ ನಾವು ನೀಟಾಗಿ ರೊಟ್ಟಿಯನ್ನು ಮಾಡ್ಕೊಬೋದು. ನಮ್ಮ ಮಲೆನಾಡು ಸೈಡಂತೂ ಬೆಳಗಿನ ತಿಂಡಿಗೆ akki rotti ಬೇಕೇ ಬೇಕು. ಆದರೆ ಬಯಲುಸೀಮೆಯಲ್ಲಿ ಜೋಳದ ರೊಟ್ಟಿನ ಮಾಡ್ತಾರೆ. ಸೊ ನಮ್ಮ ಒಂದು ಪ್ರದೇಶಗಳು ಡಿಫ್ರೆಂಟ್ ಆದಂಗೆ ರೊಟ್ಟಿಗಳು ಕೂಡ ಡಿಫ್ರೆಂಟ್ ಆಗಿರುತ್ತೆ. ಮಲೆನಾಡು ಸೈಡ್ ಅಕ್ಕಿ ರೊಟ್ಟಿನ ಜಾಸ್ತಿ ಮಾಡಿದ್ರೆ ಬಯಲುಸೀಮೆ ಸೈಡು ಜೋಳದ ರೊಟ್ಟಿನ ಜಾಸ್ತಿ ಮಾಡ್ತಾರೆ. ಸೊ ನೀಟಾಗಿ ಹೇಗೆ ತೆಳ್ಳಗೆ ನಾನು ಲಟ್ಟಿಸ್ಕೊಂಡಿರೋದಂತನ ತೋರಿಸಿದೆ. ಇವಾಗ ಒಲೆ ಮೇಲೆ ನಾನು ಹಂಚನ್ನ ಇಟ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಚಿಬಿಸ್ಬಿಟ್ಟು ಅದನ್ನು ನೀಟಾಗಿ ಒರೆಸ್ಕೊಳ್ಳಿ, ಏನಾದ್ರು ಧೂಳು ಗೀಳಿದ್ರೆ ಅದು ಹೋಗುತ್ತೆ. ಸೊ ಇದಾದ ನಂತರ ಲಟ್ಟಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಬೇಕು. ಈ ಒಂದು ಹಿಟ್ಟು ಹಚ್ಚಿದಂಥ ಭಾಗ ಮೇಲ್ಭಾಗ ಬರೋ ಹಾಗೆ ನಾ ಈ ರೊಟ್ಟಿನ ಹಾಕ್ಕೊತಾ ಇದ್ದೀನಿ. ಯಾಕಂತಂದರೆ ಮೇಲ್ಗಡೆ ಹಿಟ್ಟು ಹಚ್ಚಿರೋದ್ರಿಂದ ರೊಟ್ಟಿ ಹಿಟ್ಟು ಹಿಟ್ಟು ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಅದ್ರ ಮೇಲ್ಭಾಗವನ್ನು ನಾವು ನೀರು ಹಚ್ಚಿ ಹಸಿ ಮಾಡ್ಕೊಳೋದ್ರಿಂದ ಮೇಲ್ಗಡೆ ಯಾವುದೇ ರೀತಿಯ ಒಂದು ಹಿಟ್ಟು ಹಿಟ್ಟು ರೀತಿ ಬರೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲ ಕಡೆ ಈವನ್ ಆಗಿ ಈ ಒಂದು ನೀರನ್ನು ಸ್ಪ್ರೆಡ್ ಮಾಡಬೇಕು. ಅಲ್ಲಿ ಇದು ಎಷ್ಟೇ ಎಷ್ಟು ಮಾಡೋದ್ರಿಂದನೂ ಸಾಕು, ರೊಟ್ಟಿ ಕೂಡ ಉಬ್ಬು ಬರುತ್ತೆ, ಚೆನ್ನಾಗಿ ಬರುತ್ತೆ. ನಾನು ಗ್ಲಾಸ್ ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಈ ರೊಟ್ಟಿಯನ್ನು ಬೇಯಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬರುತ್ತೆ ಅಂತ. ಸೊ ನಾವಿಲ್ಲಿ ಬಳಸ್ಬೇಕಾದ್ರೆ ಟ್ರಿಕ್ಸ್ ಏನಂದರೆ ಕರೆಕ್ಟಾಗಿ ಹಿಟ್ಟನ್ನು ನಾದ್ಕೊಬೇಕು. ಅಲ್ಲದೆ ಉಂಡೆ ಕಟ್ಕೊಬೇಕಾದ್ರೂ ಕೂಡ ನಾವು ಹಿಟ್ಟನ್ನು ಆ ಉಂಡೆಗಳನ್ನು ನೀಟಾಗಿ ನಾದ್ಕೊಬೇಕು. ಇವೆಲ್ಲ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ನೀವು ಕೂಡ ಇದೇ ರೀತಿ ಟೇಸ್ಟಿಯಾದಂತಹ ಉಬ್ಬಿದಂತಹ ರೊಟ್ಟಿಯನ್ನು ಮಾಡ್ಕೊಬೋದು. ರೊಟ್ಟಿ ಮಾಡೋದು ಎಷ್ಟು ಸುಲಭ ಅನ್ನೋದನ್ನು ನೋಡ್ಕೊಂಡ್ರೆ ತಾನೇ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಇಂದೇ ರೊಟ್ಟಿಯನ್ನು ಟ್ರೈ ಮಾಡ್ತೀರಾ. ಮತ್ತು ರೊಟ್ಟಿ ಕರೆಕ್ಟಾಗಿ ಬರಲಿಲ್ಲ ಅಂದವರು ಇದೇ ಮೆಷರ್ಮೆಂಟನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಟ್ರೈ ಮಾಡಿ, ಪರ್ಫೆಕ್ಟಾಗಿ ರೊಟ್ಟಿ ಬಂದೇ ಬರುತ್ತೆ. ಹೇಗೆ ಬಂದಿತ್ತು ರೊಟ್ಟಿ ಅನ್ನೋದನ್ನು ಕೂಡ ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ.
ಹೊರಗೆ ಮಾತ್ರ ಅಲ್ಲ, ಒಳಗಡೆ ಕೂಡ ಲೇಯರ್ಡ್ ಆಗಿ ಈ ಒಂದು ರೊಟ್ಟಿ ಬಂದುಂಟು ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹೊರಗಡೆ ಉಬ್ಬಿದ ರೊಟ್ಟಿ ಉಂಟು, ಒಳಗಡೆಯಿಂದ ಲೇಯರ್ ಆಗ್ಬಿಟ್ಟು ಈ ರೊಟ್ಟಿ ಬಂದುಂಟು. ಇದನ್ನು ನಾನು ಒಂದು ರೊಟ್ಟಿನ ಹರಿದು ತೋರಿಸ್ತೇನೆ ಯಾವ ಥರ ಒಳಗಡೆ ಕೂಡ ಚೆನ್ನಾಗಿ ಬೆಂದುಂಟು, ಅಲ್ಲದೆ ಲೇಯರ್ ಆಗಿ ಬಂದುಂಟು. ಈ ಥರ ರೊಟ್ಟಿನ ಮನೆಯವ್ರು ಎಲ್ಲರೂ ತುಂಬಾನೇ ಇಷ್ಟಪಡ್ತಾರೆ. ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟಾಗಿ ಬೆಂದುಂಟು. ಇದು ಒಂದು ರೊಟ್ಟಿ ಅಲ್ಲ, ನಾನು ಮಾಡಿದಂಥ 5 ರೊಟ್ಟಿಗಳು ಚೆನ್ನಾಗಿ ಉಬ್ಬಿ ಬಂದುಂಟು. ಇದೊಂದು ಪರ್ಫೆಕ್ಟ್ ಮೆಷರ್ಮೆಂಟನ್ನು ಫಾಲೋ ಮಾಡಿ ರೊಟ್ಟಿ ಬರದೇ ಇದ್ದರೂ ಕೂಡ ಸುಲಭವಾಗಿ ರೊಟ್ಟಿನ ಮಾಡ್ಕೊತೀನಿ. ಅಲ್ಲದೆ ಕಾಮೆಂಟ್ ಮಾಡೋದನ್ನು, ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬದನೆಕಾಯಿ ಎಣ್ಗಾಯಿ ಹೇಗೆ ಮಾಡೋದು ಅನ್ನೋದು ಪಾರ್ಟ್ 2 ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತಿದ್ದೀನಿ. Thank you.